ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ವಿಷಯ ದೈಹಿಕ ಶಿಕ್ಷಣ. ಈ ಒಂದು ದೈಹಿಕ ಶಿಕ್ಷಣದ ಏಳನೇ ತರಗತಿಯ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಪ್ರಶ್ನೆ ಒಂದರಲ್ಲಿ ಕೆಳಗೆ ಬಿಟ್ಟ ಸ್ಥಳ ತುಂಬಿರಿ ಎಂದರೆ ಮೂಳೆ ಮುರಿತದ ಲಕ್ಷಣಗಳ ಮೂಲಕ ಪತ್ತೆ ಹಚ್ಚಬಹುದು ಎಕ್ಸ್ರೇ. ಒಂದನೇದಕ್ಕೆ ಉತ್ತರ ಎಕ್ಸ್ರೇ. ನಮ್ಮ ಶರೀರಕ್ಕೆ ಶಕ್ತಿಯನ್ನು ಕಾರ್ಬೋಹೈಡ್ರೇಟ್ಸ್ ಶಕ್ತಿ ಶಕ್ ಶರ್ಕರ ಪಿಷ್ಟ ಆಹಾರ ಪದಾರ್ಥ ಕೊಡುತ್ತದೆ. ಇನ್ನು ಧರ್ಮ ಚಕ್ರದಲ್ಲಿ ಏನಿರುತ್ತೆ, ಇಪ್ಪತ್ನಾಲ್ಕು ಸರಳುಗಳು ಇವೆ. ಧರ್ಮ ಚಕ್ರಗಳಲ್ಲಿ ಇಪ್ಪತ್ನಾಲ್ಕು ಸರಳುಗಳು ಇವೆ. ಹೊಂದಿಸಿ ಬರೀರಿ. ಪೀಲೆ ಪೀಲೆ ಬಿ ಇದಕ್ಕೆ ಉತ್ತರ ಬ್ಲ್ಯಾಕ್ ಪರ್ಲ್. ಇನ್ನು ಡಿಯಾಗೋ ಅರ್ಮಾಂಡೋ ಮರಡೋನ ಇದಕ್ಕೆ ಎ ಉತ್ತರ ಹ್ಯಾಂಡ್ ಆಫ್ ಗಾಡ್. ಕರ್ಮಯೋಗ ಇದಕ್ಕೆ ಡಿ, ಕರ್ಮಯೋಗ ಇದಕ್ಕೆ ಡಿ ಉತ್ತರ ಆಗುತ್ತೆ, ಕಾಯಕವೇ ಕೈಲಾಸ. ಜ್ಞಾನಯೋಗ ಇದಕ್ಕೆ ಉತ್ತರ ಸಿ ಆಗುತ್ತೆ, ಮನುಷ್ಯನ ಮತ್ತು ವಿಶ್ವಶಕ್ತಿ. ಒಂದೇ ವಾಕ್ಯದಲ್ಲಿ ಉತ್ತರಿಸಿ. ಎಸೆತದ ಗುಂಡನ್ನು ಯಾವುದರಿಂದ ಮಾಡಿಸಿರುತ್ತಾರೆ? ಎಸೆತದ ಗುಂಡನ್ನು ಗಟ್ಟಿ ಕಬ್ಬಿಣ ಅಥವಾ ಹಿತ್ತಾಳೆ ಲೋಹಗಳಿಂದ ಮಾಡಲ್ಪಟ್ಟಿರುತ್ತದೆ. ರೀಲೆ ಓಟದ ಎರಡು ವಿಧಗಳನ್ನು ತಿಳಿಸಿ ಎಂದಿದ್ದಾರೆ. ರೀಲೆ ಓಟದ ಎರಡು ವಿಧಗಳಂದ್ರೆ ನಾಲ್ಕು ನಾಲ್ಕು ಇಂಟು ಹಂಡ್ರೆಡ್ ಮೀಟರ್ ಓಟ, ನಾಲ್ಕು ಇಂಟು ನಾಲ್ಕುನೂರು ಮೀಟರ್ ಓಟ. ಇನ್ನು ಮೂರನೇ, ಸಮತೋಲನ ಆಹಾರ ಎಂದರೇನು? ಶರೀರಕ್ಕೆ ಬೇಕಾಗುವ ಪೋಷಕಾಂಶಗಳನ್ನು ಸರಿಯಾದ ಪ್ರಮಾಣದಲ್ಲಿ ಒದಗಿಸುವ ಆಹಾರ ಕ್ರಮವೇ ಸಮತೋಲನ ಆಹಾರ. ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ರೊನಾಲ್ಡ್ ಕುರಿತು ಲಘು ಟಿಪ್ಪಣಿ ಬರೀರಿ. ರೊನಾಲ್ಡ್ ಕುರಿತು ಲಘು ಟಿಪ್ಪಣಿ ಅಂದರೆ ಇಲ್ಲಿ ನೋಡ್ಬೋದು, ಉತ್ತರ ಪತ್ರಿಕೆಯೊಳಗೆ ರೊನಾಲ್ಡ್ ಕುರಿತು ಒಂದು ಟಿಪ್ಪಣಿಯನ್ನು ಬರಲಾಗಿದೆ. ರೊನಾಲ್ಡೋ ಲೂಯಿಸ್ ನಜಾರಿ ಡಿಲಿಮಾ ಹತ್ತೊಂಬತ್ತು ನೂರ ಎಪ್ಪತ್ತಾರು ಸೆಪ್ಟೆಂಬರ್ ಹದಿನೆಂಟರಂದು ಜನಿಸಿದರು. ಇವರು ಮೂಲತಃ ಬ್ರಿಜಿಲಿನವರು. ಇವರನ್ನು the phenomenon ಎಂದು ಕರೆಯುತ್ತಾರೆ. ವಿಶ್ವಕಪ್ನ ಅತಿ ಹೆಚ್ಚು ಗೋಲುಗಳನ್ನು ದಾಖಲಿಸಿರುವ ಖ್ಯಾತಿ ಇವರ ಹೆಸರಿನಲ್ಲಿದೆ. ಫಿಫಾದವರು ನೀಡುವ ವರ್ಷದ ಫುಟ್ಬಾಲ್ ಆಟಗಾರನ ಪ್ರಶಸ್ತಿಯನ್ನು ಮೂರು ಬಾರಿ ಪಡೆದಿರುತ್ತಾರೆ. ಇನ್ನು ಎರಡನೇದು, ನಮ್ಮ ದೇಹಕ್ಕೆ ಖನಿಜ ವಸ್ತುಗಳು ಏಕೆ ಅವಶ್ಯಕ? ನಮ್ಮ ದೇಹಕ್ಕೆ ಖನಿಜ ವಸ್ತುಗಳು ಏಕೆ ಅವಶ್ಯಕ? ಈ ಕೆಳಗಿನ ಕಾರಣದಿಂದಾಗಿ ನಮ್ಮ ದೇಹಕ್ಕೆ ಖನಿಜ ವಸ್ತುಗಳು ಅತಿ ಅವಶ್ಯಕವಾಗಿ ಅವುಗಳೆಂದರೆ ಹಿಮೋಗ್ಲೋಬಿನ್ ಉತ್ಪಾದನೆಗೆ, ಹಲ್ಲು, ಸ್ನಾಯು, ಎಲುಬುಗಳ ಆರೋಗ್ಯಕ್ಕಾಗಿ, ಎಲ್ಲ ಜೀವಕೋಶಗಳ ವಿಶೇಷವಾಗಿ ನರಕೋಶಗಳಿಗಾಗಿ ಥೈರಾಕ್ಸಿನ್ ಹಾರ್ಮೋನಿನ ಉತ್ಪಾದನೆಗೆ ಖನಿಜಗಳು ಅಗತ್ಯವಾಗಿವೆ. ಇನ್ನು ಮೂರೊಂದು, ಯೋಗ ಎಂದರೇನು? ಅಷ್ಟಾಂಗ ಯೋಗದ ಪಿತಾಮಹ ಯಾರು? ಯೋಗ ಎಂದರೇನು ಅಂದ್ರೆ ಮೂರನೇ, ಚಂಚಲಯುಕ್ತವಾದ ಮನಸ್ಸನ್ನು ಏಕಾಗ್ರತೆಗೊಳಿಸುವುದೇ ಯೋಗ. ಪತಂಜಲಿ ಮುನಿಗಳು ಅಷ್ಟಾಂಗ ಯೋಗದ ಪಿತಾಮಹರು. ಇನ್ನು ನಾಲ್ಕನೇದು, ಉಳುಕುವಿಕೆ ಲಕ್ಷಣಗಳೇನು? ಉಳುಕುವಿಕೆಯ ಲಕ್ಷಣಗಳೇನಂದ್ರೆ ನೋಡ್ಬೋದು. ನಾಲ್ಕನೇದು, ಸಂದುವಿನಲ್ಲಿ ತೀವ್ರತೆಯ ನೋವು, ಅತಿಯಾಗಿ ಊದಿಕೊಳ್ಳುವುದು ಮತ್ತು ರೋಗ ರೋಗವನ್ನು ಸೂಚಿಸುವ ರೀತಿಯಲ್ಲಿ ಚರ್ಮದ ಬಣ್ಣ ಬದಲಾಗುವುದು. ಇನ್ನು ಐದನೇದು, ರೀಲೆ ಓಟದ ಯಾವುದಾದರೂ ಎರಡು ನಿಯಮಗಳನ್ನು ಬರೆಯಿರಿ ಅಂದಿದ್ದಾರೆ. ಓಟಗಾರರು ಬ್ಯಾಟನ್ನು ಪ್ರಾರಂಭದಿಂದ ಮುಕ್ತಾಯವರೆಗೆ ಕೈಯಲ್ಲಿ ಹಿಡಿದೇ ಓಡಬೇಕು. ಬ್ಯಾಟನ್ನು ಬೀಳಿಸಿದರೆ ಬೀಳಿಸಿದ ಓಟಗಾರನೇ ಬ್ಯಾಟನ್ನು ಬ್ಯಾಟನನ್ನು ಕೈಗೆತ್ತಿಕೊಳ್ಳಬೇಕು. ಅಕ್ಕಪಕ್ಕದ ಓಣಿಯಲ್ಲಿ ಓಡುವ ಸ್ಪರ್ಧಿಗಳಿಗೆ ಅಡ್ಡಿಯಾಗದಂತೆ ನೋಡಿಕೊಳ್ಳಬೇಕು. ಇನ್ನು ಪ್ರಶ್ನೆ ಐದರಲ್ಲಿ ನೋಡ್ಬೋದು, ನಾಲ್ಕು ಅಥವಾ ಐದು ವಾಕ್ಯಗಳು ಉತ್ತರಿಸಿದರೆ ಇಲ್ಲಿ ನಾಲ್ಕು ಐದು ವಾಕ್ಯಗಳಲ್ಲೂ ಕೂಡ ಬರೆಯಲಾಗಿದೆ. ಇನ್ನು ಕೊನೆಯದಾಗಿ ಪ್ರಶ್ನೆ ಆರು, ಅಂದವಾದ ಗುಂಡು ಎಸೆತದ ಅಂಕವನ್ನು ಚಿತ್ರಿಸಿ ಭಾಗ ಹೆಸರಿಸಿದ ಗುಂಡು ಎಸೆತದ ಅಂಕನ ಇಲ್ಲಿ ನೀವು ಕೂಡ ಅದನ್ನು ಸ್ವಂತವಾಗಿ ಗುಂಡು ಎಸೆತದ ಅಂಕವನ್ನು ತೆಗಿಬೇಕಾಗತ್ತೆ. ಇವತ್ತಿನ ಈ ಒಂದು ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆ ಎಸ್ ಎ ಟು ದೈಹಿಕ ಶಿಕ್ಷಣ ಏಳನೇ ತರಗತಿ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.